ಎಲ್ರಿಗೂ ನಮಸ್ಕಾರ. Welcome back to C S J channel. ಇವತ್ತು ಮಹಾಲಕ್ಷ್ಮಿಗೆ ನಾವು ಯಾವ ರೀತಿ ನೈವೇದ್ಯ ಮಾಡಿ ಇಟ್ಟರೆ ನಮ್ಮ ಕಷ್ಟಗಳು ಕಳೀತವೆ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಮಹಾಲಕ್ಷ್ಮಿಗೆ ತುಂಬ ಪ್ರಿಯವಾದ ನೈವೇದ್ಯ ಇದು. ನಮ್ಮ ಕಷ್ಟಗಳು ಬೇಗ ಕಳಿಬೇಕಂದ್ರೆ ಈ ರೀತಿಯಾಗಿ ನಾವು ನೈವೇದ್ಯ ಮಾಡಿ ತೋರಿಸ್ಬೇಕು ಅಮ್ಮನವ್ರಿಗೆ. ಮೊದಲು ಒಂದು ಬೆಳ್ಳಿ ಬಟ್ಲು ಅಥವಾ ಕಂಚು ಹಿತ್ತಾಳೆ ಬಟ್ಲು ಯಾವುದಾದ್ರೂ ಸರಿ ತಗೊಳ್ಳಿ. ಯಾವುದೇ ಕಾರಣಕ್ಕೂ ಸ್ಟೀಲ್ನ ಯೂಸ್ ಮಾಡಬಾರ್ದು ದೇವರ ನೈವೇದ್ಯಕ್ಕೆ. ಈ ಬೆಳ್ಳಿ ಬಟ್ಲಿಗೆ ನಾನು ಒಂದು ಅದರ ತುಂಬ ಹುರುಗಡ್ಲೆ ತುಂಬಿಕೊಳ್ತಾ ಇದ್ದೀನಿ. ಹುರುಗಡ್ಲೆ ಮತ್ತು ಬೆಲ್ಲ ತುಂಬ ಪ್ರಿಯ ಮಹಾಲಕ್ಷ್ಮೀ ದೇವಿಗೆ ನೈವೇದ್ಯ. ಈ ರೀತಿಯಾಗಿ ನಾವು ಹುರುಗಡ್ಲೆ ತುಂಬಿಕೊಂಡ ನಂತರ ಈ ರೀತಿಯಾಗಿ ಒಂದು ದಪ್ಪ ಬೆಲ್ಲ ಇಡಬೇಕು, ಸ್ವಲ್ಪ ಇಡಬಾರ್ದು. ಬೆಲ್ಲ ತುಂಬ ಇಷ್ಟ ದೇವಿಗೆ. ಮತ್ತು ಸ್ವಲ್ಪ ಹಸುವಿನ ತುಪ್ಪ, ಒಂದು ದಳ ತುಳಸಿ, ಒಂದು ದಳ ತುಳಸಿ ಇಟ್ಟು ಯಾವುದೇ ನೈವೇದ್ಯಕ್ಕೆ ನಾವು ದೇವರಿಗೆ ನೈವೇದ್ಯ ಮಾಡೋದ್ರಿಂದ ದೇವರು ತುಂಬ ಇಷ್ಟಪಡ್ತಾರೆ. ಈ ರೀತಿಯಾಗಿ ನಾವು ನೈವೇದ್ಯ ಮಾಡಿ ಇಡೋದ್ರಿಂದ ನಮ್ಮ ಕಷ್ಟಗಳು ಬೇಗ ಕಳೆಯುತ್ತವೆ. ಇದು ಗಣೇಶನಿಗೆ ನೈವೇದ್ಯ. ಈ ರೀತಿಯಾಗಿ ನಾವು ಮಡಿಯಿಂದ ನೈವೇದ್ಯ ಮಾಡಿ ಇಟ್ಕೋಬೇಕು. ಇದು ಮಾರ್ಗಶಿರ ಮಾಸದ ಗುರುವಾರ lakshmipooje. ನಾವು ಮಾರ್ಗಶಿರ ಮಾಸದಲ್ಲಿ ಗುರು ಗುರುವಾರ lakshmipooje ಮಾಡೋದ್ರಿಂದ ತುಂಬ ನಮ್ಮ ಮನೆಯಲ್ಲಿ ಯಾವುದೇ ದಾರಿದ್ರ್ಯ ಇದ್ದರೂ ನಿವಾರಣೆಯಾಗುತ್ತೆ. ಬೇರೆ ದಿನಗಳಲ್ಲಿ ಶುಕ್ರವಾರ pooje ಮಾಡ್ತೀವಿ, ಆದರೆ ಮಾರ್ಗಶಿರ ಮಾಸದಲ್ಲಿ ಮಾತ್ರ ಗುರುವಾರ lakshmipooje ಬರುತ್ತೆ. ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಈ ಗುರುವಾರ ಗೋಧೂಳಿ ಸಮಯದಲ್ಲಿ ಈ ರೀತಿಯಾಗಿ ಕಳಸ ಇಡಲಿಲ್ಲ ಅಂದರೂ ಒಂದು ಲಕ್ಷ್ಮೀ ವಿಗ್ರಹ ಇಟ್ಟು ಅಥವಾ ಫೋಟೋ ಇಟ್ಟು ದೇವರಿಗೆ ಇಷ್ಟು ನೈವೇದ್ಯ ಹುರುಗಡ್ಲೆ, ಬೆಲ್ಲ, ತುಪ್ಪ, ಒಂದು ತುಳಸಿ ದಳ ಹಾಕಿ ನಾವು ನೈವೇದ್ಯ ಮಾಡಿದರೆ ಸಾಕು. ದೇವರು ನಮಗೆ ಬೇರೇನು ಮಾಡಿ ಅಂತ ಕೇಳಲ್ಲ. ನಾವು ಭಕ್ತಿಯಿಂದ ಇಷ್ಟು ಮಾಡಿದರೆ ಸಾಕು, ದೇವರು ಸ್ವೀಕರಿಸ್ತಾನೆ. ಗೋಧೂಳಿ ಸಮಯದಲ್ಲಿ ಮಾರ್ಗಶಿರ ಮಾಸದ ನಮ್ಮ ಮನೆಯ lakshmipooje, ಅಮ್ಮನವರಿಗೆ ಉಡಿ ತುಂಬೋದಾಗಿರ್ಬೋದು, ನೈವೇದ್ಯ, ಆರತಿ ಎಲ್ಲ ಮುಗ್ದಿದೆ. ನಮ್ಮ ಮನೆಯ ಮಾರ್ಗಶಿರ ಮಾಸದ lakshmipooje. ನಾವು ಲಕ್ಷ್ಮೀ ದೇವಿಗೆ ಹುರುಗಡ್ಲೆ, ಬೆಲ್ಲ, ತುಪ್ಪ ಇಟ್ಟು ನಾವು ನೈವೇದ್ಯ ಮಾಡೋದ್ರಿಂದ ನಮ್ಮ ಮನೆಯಲ್ಲಿ ಯಾವುದೇ ದಾರಿದ್ರ್ಯ ಇದ್ದರೂ ಕಳೆಯುತ್ತೆ. ಮತ್ತು ಅನ್ನಕ್ಕೆ ಯಾವುದೇ ರೀತಿ ಕೊರತೆ ಬರಲ್ಲ, ಮತ್ತು ದುಡ್ಡಿಗೆ ಯಾವುದೇ ರೀತಿ ಕೊರತೆ ಬರಲ್ಲ. ಒಂದೊಂದಾಗಿ ನಮ್ಮ ಸಮಸ್ಯೆಗಳು ಕಳೆಯುತ್ತಾ ಬರುತ್ತೆ. ಈ ರೀತಿಯಾಗಿ ನಾವು ಮಾರ್ಗಶಿರ ಮಾಸದಲ್ಲಿ ಗುರುವಾರ ಲಕ್ಷ್ಮೀ ದೇವಿಗೆ ನೈವೇದ್ಯ ಮಾಡಿ pooje ಮಾಡೋದ್ರಿಂದ ನಮ್ಮ ಎಷ್ಟೋ ಕಷ್ಟಗಳು ಕಳೀತವೆ. ಇದು ನಮ್ಮ ಮನೆಯ ಮಾರ್ಗಶಿರ ಮಾಸದ lakshmipooje. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.